ಬನ್ನಿ ಹಿಂಗೆ ಮುಂದಕ್ಕೆ ಹೋಗೋಣ, ಯಂಗ್ಸ್ಟರ್ಸ್ ಹತ್ರ ಹೋಗೋಣ ಈಗ. ಹಲೋ, ಹಾಯ್, ಬನ್ನಿ ಬನ್ನಿ ಇಲ್ಲಿ. ಅವ್ರು ಎಸ್ಕೇಪ್ ಆಗ್ಬಿಟ್ರು. ಬನ್ನಿ ಈ ಕಡೆ. ಹಂಗೆ ಎಲ್ಲ ಯಂಗ್ಸ್ಟರ್ಸ್ಗಳು ಹಂಗೆ ಎಲ್ಲ ಹಿರಿಯರು ಒಂದೇ ಕಡೆ ಕುತ್ಕೊಂಡು ಟೀ ಕಾಫಿ ಕುಡಿತಾವ್ರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ ಈಗ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲಿ ಸೌಂಡ ಇಲ್ಲ? ಎಲ್ಲ ಕಾಫಿ ಟೀ ಕುಡಿದ್ರಾ? ಇದು ನಿಮ್ ಗ್ರೂಪಾ? ಎಲ್ಲ ಒಂದೇ ಗ್ರೂಪಾ? ಹೇಳಿ, ಈ ಸತಿ ಯಾರಿಗೆ ನಿಮ್ ಸಪೋರ್ಟು?
ನಮ್ದು BJP ಮೇಡಮ್ನವರೇ, ಮೋದಿ.
ಬಿಜೆಪಿನಾ? ಎಲ್ರು ಮಂಡ್ಯದಲ್ಲೇ ನಿಲ್ಬೇಕು ಅಂತಾರಲ್ಲ, ಯಾಕೆ? ಮಂಡ್ಯದಲ್ಲಿ ಅಂತ ಸ್ಪೆಷಾಲಿಟಿ ಏನೈತೆ ಎಲ್ರು ಇಲ್ಲೇ ನಿಂತು ಗೆಲ್ಬೇಕು ಅಂತಾರಲ್ಲ?
ಇಂಡಿಯಾ ಅಂದರೆ ಇಂಡಿಯಾ ಅಂತಾರೆ, ಅದಕ್ಕೋಸ್ಕರ ಮಂಡ್ಯದಲ್ಲಿ ನಿಂತ್ಕೋಬೇಕು ಅಂತಾರೆ.
ಹೌದಾ? ಏನ್ ಹೇಳ್ತೀರಾ ಸರ್, ಯಾವ ಕ್ಯಾಂಡಿಡೇಟ್ ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
ಹೌದು ಮೇಡಮ್, ಹೌದು ಹೌದು ನಿಜ. ನಮಗೆ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು. ಓಕೆ ಸರ್, ನೀವು ಕುಮಾರಸ್ವಾಮಿ ಅವರನಾ?
ಕುಮಾರಸ್ವಾಮಿ.
ಬಲಿ ಇಲ್ಲೊಂದು ದೊಡ್ಡ ಗುಂಪೈತೆ, ಯಾರನ್ನ ಹಿಡ್ಕೊಳ್ಳೋದು? ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂತವ್ರೆ.
ಬಿಜೆಪಿನ ಹೇಳೋದಿಲ್ಲ, ಖಂಡಿತ.
ಎಲ್ಲ ಬಿಜೆಪಿನ?
BJP
ಎಲ್ಲ
BJP BJP BJP
BJP.
ಈಗ ಬಿಜೆಪಿ ಅಂತಂದ್ರೆ ಇವಾಗ ಸುಮಲತಾ ಅವರು ನಿಂತವ್ರೆ, ನಿಖಿಲ್ ಕುಮಾರ್ ಅವರು ನಾವು ನಿಂತ್ಕೋತೀವಿ, ನಾನು ಎಲ್ಲಿ ಸೋತಿದ್ದೀನಿ ಅಲ್ಲೇ ಗೆಲ್ಬೇಕು ಅಂತವ್ರೆ. ಯಾರಿಗೆ ಸಪೋರ್ಟ್ ಮಾಡ್ತೀರಾ
ಓನ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಯಾರೇ ಆದ್ರೂ ಬಿಜೆಪಿಲಿ ಯಾರು ನಿಂತರು ಅವ್ರಿಗೆ ಓಟು.
BJP, Jai Shriram BJP, Jai Shriram ಬಿಜೆಪಿನೇ.
ಸರ್? ಒಬ್ರು ಕ್ಯಾಂಡಿಡೇಟ್ ನಿಂತಿಲ್ವಾ ಸರ್? ಅಂದ್ರೆ ಇಂಥವ್ರು ಬರ್ಲಿ ಕೆಲಸ ಮಾಡ್ತಾರೆ ಅಂತ.
ಡೈರೆಕ್ಟಾಗಿ ಬಿಜೆಪಿಗೆ ಓಟ್ ಹಾಕ್ತೀವಿ.
ಇವಾಗ ನೀವು ಕ್ಯಾಂಡಿಡೇಟ್ ನೋಡಲ್ಲ, ಬರೋ ಕ್ಯಾಂಡಿಡೇಟ್ ಕೆಲಸ ಮಾಡಲ್ಲ ಅಂದ್ರೆ ಏನ್ ಮಾಡ್ತೀರಾ ಅವಾಗ?
ಪರವಾಗಿಲ್ಲ, ಮೇಲ್ ಮಾಡ್ತಾ ಇರ್ತಾರೆ ಕೆಲಸ, ಅವ್ರು ಮಾಡಿದ್ರೆ ಸಾಕು.
ನಮ್ಮ ಮೋದಿ ಅವರಲ್ಲ, ಮೋದಿ ಇದ್ರೆ ಸಾಕು.
ಏನ್ ಮೋದಿ ಇಲ್ಲಿಗೆ ಬಂದು ಕೆಲಸ ಮಾಡ್ತಾರಾ ಸರ್?
ಇಲ್ಲಿದೆ ಕೆಲಸ ಮಾಡ್ಬೇಕಂತ ಏನಿಲ್ಲ. ಅಯೋಧ್ಯೆ ಯಾರು ಮಾಡಿದ್ರು ಈಗ? ಅಯೋಧ್ಯೆ ಯಾರು ಮಾಡಿದ್ರು?
ಅವರೇ ಮಾಡಿದ್ರು.
ಮೋದಿ ಅವರೇ ತಾನೇ ಮಾಡಿದ್ದು. ಅವ್ರು ಇಲ್ಲಿ ಬಂದಿದ್ರು ಹಂಗಾರೆ ನಮ್
ಆದ್ರೂ ಇಲ್ಲಿ ಮಂಡ್ಯದಲ್ಲಿ MP ಗಳಾಗ್ಬೇಕಲ್ಲ, ಮಂಡ್ಯದಲ್ಲಿ ಯಾರನ್ನ ನಿಲ್ಸ್ ಗೆಲ್ಸ್ತೀರಾ?
MP ಆದ್ರು ಅಷ್ಟೇನೆ. ನಮಗೊಂದು ಬಿಜೆಪಿನೇ, ಮೋದಿಗೆ ನಾವು ಓಟ್ ಹಾಕೋದು ಬಿಜೆಪಿನೇ ನೋಡ್ಕೊಂಡು ಓಟ್ ಹಾಕೋದು.
ಬಿಜೆಪಿನೇ ಗೆಲ್ಲಿಸ್ತೀವಿ.
ಏನ್ ಹೇಳಿ ಸರ್, ತುಂಬಾ ಚೆನ್ನಾಗಿತ್ತದು.
ಕೆಲಸ ಮಾಡಿಲ್ಲ ಅಂದ್ರೆ ಮಾಡಿಸ್ತೀವಿ, ಬಿಜೆಪಿನೇ ಗೆಲ್ಲಿಸ್ತೀವಿ.
ಲಾಸ್ಟ್ ಟೈಮ್ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ದು, ಏನು ಆಗ್ಲಿಲ್ಲ. ಅವರು
ಏನಾಯ್ತು sir last time Congress support ಮಾಡಿ ನೀವು?
ತುಂಬ ವರ್ಷ ಆಗ್ಬಿಟ್ಟೈತೆ, ತುಂಬ ವರ್ಷ ಆಗ್ಬಿಟ್ಟೈತೆ, ತುಂಬಾನೇ ವರ್ಷ ಆಗೈತೆ.
ನೋಡ್ತಾ ಇದ್ರಲ್ಲ ನೀವೇ, ಇವತ್ತು ಅದಕ್ಕೆ ಬಂದಿರೋದು ನೀವು.
ನಾವು ಹಾಗಾಗಿ ಈ ಸರಿ ಬಿಜೆಪಿಗೆ ಸಪೋರ್ಟು.
ಎಷ್ಟು ಅಭಿವೃದ್ಧಿ ಕೆಲಸಗಳಾಗ್ಬೇಕು ಸರ್ ಮಂಡ್ಯದಲ್ಲಿ?
ಅಯ್ಯೋ, ಅವೆಲ್ಲ ಲೆಕ್ಕ ಹೇಳೋಕ್ಕಾಗಲ್ಲ ಮೇಡಮ್.
ಕೈಗಾರಿಕೆ ಬೇಕು ನಮ್ಮ ಮಂಡ್ಯಕ್ಕೆ, ಉದ್ಯೋಗ ಬೇಕು, ಆಯ್ತಾ? ಉದ್ಯೋಗ ಬೇಕು, ಕೈಗಾರೀಕರಣ ಬೇಕು. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಸಾಮಾನ್ಯವಾಗಿ ಎಲ್ಲ ಮೂಲ ಸೌಕರ್ಯಗಳು ಬೇಕು. ಅದ್ರಲ್ಲಿ ಮೇನ್ ಆಗಿ ಉದ್ಯೋಗ, ಕೈಗಾರಿಕೆಗಳು ಬೇಕು. ಇಲ್ಲಿಂದ ಜನ ವಲಸೆ ಹೋಗ್ಬಾರ್ದು, ಇಲ್ಲೇ ಕೆಲಸ ಮಾಡಬೇಕು, ಇಲ್ಲೇ ದುಡಿಬೇಕು. ಹಾಗೆ ಕೈಗಾರಿಕೆ ಅಭಿವೃದ್ಧಿ ಆಗ್ಬೇಕು ನಮಗೆ.
ಬಂತು ಬಿಸಿ ಬಿಸಿ ಕಾಫಿ. ಬರ್ತೀವಿ ಬರ್ತೀವಿ, ಎಲ್ಲರನ್ನು ಮಾತಾಡ್ಸ್ಕೊಂಡ್ ಬರ್ತೀವಿ. ಇಲ್ಲಿ ಈ ಕಡೆ ನಮ್ಮ ದೊಡ್ಡವ್ರ ಗುಂಪಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಫಸ್ಟ್ ನಿಮ್ಮನ್ನೇ ಮಾತಾಡ್ಸ್ತೀನಿ ಸರ್. ವೈಟ್ ಅಂಡ್ ವೈಟ್ ಹಾಕೊಂಡು ಕುತ್ಕೊಂಡಿದ್ದೀರಾ, ಅಲ್ಲಿ ಕರೆಕ್ಟಾಗಿ ರಾಜಕಾರಣಿಗಳಿಗೆ ನೀವು ಕನೆಕ್ಟ್ ಆಗ್ತೀರಾ?
ನಗರಸಭಾ ಅಧ್ಯಕ್ಷರು, ನಾವು ಕೌನ್ಸಿಲರ್ಗಳು, ನಾವು ಹೇಳಿ ಮಾತಾಡುವಂಗಿಲ್ಲ.
ಹೌದಾ? ಎಲ್ಲಿ ಒಂಚೂರು ಹೇಳಿ ಸರ್.
ದಯವಿಟ್ಟು ಜನಸಾಮಾನ್ಯರು ಕೇಳಿ, ನಾವು ಪಕ್ಷದಿಂದ ಗೆದ್ದಿರೋರು, ಜನಸಾಮಾನ್ಯರು ಕೇಳಿ.
ಆಯ್ತು. ಏನ್ ಓಕೆ ಸರಿ ಆಯ್ತು, ಬನ್ನಿ. ಅವ್ರಿಗೊಂದ್ ಸ್ವಲ್ಪ ಅವ್ರು ಮಾತಾಡ್ತಾರಾ ಸದ್ಯ? ಸರ್ ನಿಮ್ಮಂತವ್ರು ಮಾತಾಡ್ಬೇಕು ಸರ್, ಮಾತಾಡಿ ಸರ್. ಏನ್ ಸರ್ ಅಷ್ಟು ದೊಡ್ಡ ಲೋಟದಲ್ಲಿ ಟೀ ಕುಡಿತಿದ್ದೀರಾ?
ಹಂಗೆ ನಮಗೆ ಕೊಡೋದು ನಮ್ಮ ತಾಯಿ ನೆನಪಕ್ಕೆ ನಮ್ಮ ಮಂಜಣ್ಣ ಅಂತ ಕೊಡೋದು ಅದು ಟೀ ಹಂಗೆ.
ಹೌದಾ? ಮಂಜಣ್ಣ ಚೆನ್ನಾಗಿ ಟೀ ಮಾಡ್ತಾರಾ?
ಮಂಡ್ಯಕ್ಕೆ ನಂಬರ್ 1 ಅವರು. ಬೆಂಗಳೂರಿಂದ ಎಲ್ಲ ಇಲ್ಲೇ ಇರ್ತಾರೆ.
ಎಲ್ಲ ಎಲ್ಲ ಇಲ್ಲೇ ಇರ್ತಾರೆ ಮಂಡ್ಯ ಐಕ್ಲೆಲ್ಲ. ಸರ್ ಇವಾಗ MP election ಬರ್ತಿದೆ. ಎಲೆಕ್ಷನ್ ಅಂದ ತಕ್ಷಣ ಮಂಡ್ಯನೇ. ಯಾವ MP ಇದ್ರಲ್ಲಿ ನಿಂತ್ಕೊಬೇಕು ಅಂತಂದ್ರು ಮಂಡ್ಯದಲ್ಲಿ ನಿಂತ್ಕೊಂಡು ಗೆದ್ರೇನೆ ಅವ್ರಿಗೊಂದು ಗತ್ತು ಗೌರವ ಇರುತ್ತೆ ಅಂತ ಎಲ್ರದ್ದು ಆಸೆ. ಅದಕ್ಕೆ ಮಂಡ್ಯದಲ್ಲೇ ನಿಲ್ತಾರೆ. ಇವಾಗ ನಿಮ್ ಮಂಡ್ಯಾಗ ನಿಂತ್ಕೋಬೇಕಂತ ಹೇಳಿ ಎಲ್ರು ಗುದ್ದಾಡ್ತಾವ್ರೆ. ನೀವು ನಿಮ್ಮ ಸಪೋರ್ಟ್ ಯಾರಿಗೆ?
ಮೇಡಮ್, BJP JDS ಮೈತ್ರಿ ಆಗದೆ. ಇಲ್ಲಿ JDS ಅಲ್ಲಿ ಯಾರೇ ಕ್ಯಾಂಡಿಡೇಟ್, ಸಾಮಾನ್ಯ ಕಾರ್ಯಕರ್ತ ನಿಂತರೂ ಗೆಲ್ತಾನೆ. ನೀವೇ ಕ್ಯಾಂಡಿಡೇಟ್ ಆದರೂ ಗೆಲ್ತೀರಿ.
ಹೌದಾ? ನಾನು ನಿಂತ್ಕೊಳ್ಳ ಹಂಗಾದ್ರೆ ಈ ಸಲ ನನ್ನನ್ನು ಗೆಲ್ಲಿಸ್ತೀರಾ ಹಂಗಾದ್ರೆ?
ಖಂಡಿತ ಖಂಡಿತ 100% ನೀವೇ ಬನ್ನಿ. ಮಂಡ್ಯ ಜನ JDS ಕೈ ಹಿಡಿತಾರೆ. JDS 100% win ಆಯ್ತದೆ. ಮೋದಿ ಆಡಳಿತಕ್ಕೆ ಬೆಂಬಲ ಸೂಚಿಸ್ತಾರೆ. ಸಿದ್ದರಾಮಯ್ಯ ಸರ್ಕಾರದ ಜನ ಕಾರ್ಯಕ್ರಮವಾಗಿ ಡೆವಲಪ್ಮೆಂಟ್ ಯಾವ ಕಾರ್ಯಕ್ರಮನೂ ಆಯ್ತಲ್ಲ. ಸಾಮಾನ್ಯರು ಬೇಜಾರಾಗ್ಬಿಟ್ಟವ್ರೆ. ಖಂಡಿತ ಬದಲಾವಣೆ ಆಗುತ್ತೆ ಮಂಡ್ಯ.
ಇವಾಗ ಒಬ್ರೊಬ್ರು ಎಲ್ಲಾ ಕ್ಯಾಂಡಿಡೇಟ್ಗಳಿದ್ದಾರೆ ಸರ್. ಇವಾಗ ಕಾಂಗ್ರೆಸ್ ಇಂದ ಯಾರು ನಿಂತ್ರೆ ಚೆನ್ನಾಗಿರುತ್ತೆ ಇಲ್ಲಿಗೆ ಮಂಡ್ಯಗೆ?
ಕಾಂಗ್ರೆಸ್ಸಲ್ಲಿ ಯಾರೂ ಪ್ರಬಲ ಲೀಡ್ರೇ ಇಲ್ಲ ಮೇಡಮ್.
ಇಲ್ವಾ? ನಮ್ ಬಿಜೆಪಿ ಇಂದ ನಿಂತ್ರೆ
BJಪಿಯಿಂದ ಡಾಕ್ಟರ್ ಸಿದ್ದರಾಮಯ್ಯ ಅಂತ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಅದು ಬಿಟ್ಟರೆ ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ, ಸುಮಲತಾ ಅವರು ನಿಲ್ಬೇಕು ಅಂತವ್ರೆ, ಅವರು MP ಸಿಟಿಗೆ ಓಡಾಡ್ತವ್ರೆ, ಏನ್ ಹೇಳ್ತೀರಾ?
ಸುಮಲತಾರ್ ಗೆಲ್ಲಲ್ಲ,
ಆಗಲ್ವಾ?
ಆಗಲ್ಲ, 100% ಗೆಲ್ಲಲ್ಲ, ಗೆಲ್ಲಲ್ಲ,
ಆಗಲ್ವಾ? ಗೆಲ್ಲಲ್ಲ. ಇನ್ನು ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ನಿಂತ್ರೆ ಏನೋ ಒಂದಿದ್ಯಾ?
ಖಂಡಿತ ಗೆಲ್ತಾರೆ.
ಈ ಕುಮಾರಸ್ವಾಮಿ ಅವರು ಅವ್ರ ಮಗನಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರು ನಿಲ್ಲಲ್ಲ.
ಅವ್ರು ನಿಂತರು ಗೆಲ್ತಾರೆ, ಗೆಲ್ತಾರೆ.
ಅವ್ರು ನಿಲ್ತು ಗೆಲ್ತಾರೆ. ಓಕೆ, ಕ್ಯಾಂಡಿಡೇಟ್ ಮುಖ್ಯ. Okay, thank you sir. ಬನ್ನಿ ಹಂಗೆ ಇವಾಗ ಟೀ ಮಾಡ್ತಿರುವಂತ ನಮ್ಮ ಹೆಸರೇನು? ಮಂಜಣ್ಣ. ಮಂಜಣ್ಣ ಅವ್ರನ್ನ ಮಾತಾಡ್ಸೋಣ. ಮಂಜಣ್ಣ ಹೆಂಗಿದ್ದೀರಾ?
ಮಾತಾಡಲ್ಲ ನಾವು,
ಒಂಚೂರು ಮಾತಾಡ್ಬೇಕು ಮಂಜಣ್ಣ. ಆಯ್ತು, ಟೀ ಕಾಫಿ ಬಗ್ಗೆನೇ ಹೇಳಿ, ಏನೇನ್ ಹಾಕ್ ಮಾಡ್ತೀರಾ ಅಂತ ಹೇಳಿ, ಪರವಾಗಿಲ್ಲ. ಆಯ್ತು, ಇವಾಗ ಒಂದ್ ಸೀರಿಯಸ್ ಕ್ವೆಶನ್ ನಿಮ್ಗೋಸ್ಕರ ಜನ ಕಾಯ್ತಾವ್ರೆ, ಅಲ್ಲಿ ಜನ ಕಾಯ್ತಾವ್ರೆ. ನೀ MP ಎಲೆಕ್ಷನ್ಗೆ ನೀವ್ ಯಾರಿಗ್ ಸಪೋರ್ಟ್ ಮಾಡ್ತೀರಾ?
ಯಾರಿಗೂ ಮಾಡಲ್ಲ.
ಓಟ್ ಹಾಕಲ್ವಾ?
ಮೇಡಮ್, ಓಟ್ ಹಾಕ್ತೀವಿ. ಇಲ್ಲಿ ಬಿಗ್ನೆಸ್. ಈಗ ಯಾವ ಪಕ್ಷಕ್ಕೂ ನಾವು ಏನು ಮಾತಾಡಲ್ಲ ನಾವು. ಇದು ಬಿಗ್ನೆಸ್ ಅಲ್ವಾ?
ಬಿಸ್ನೆಸ್ ಟೈಮಲ್ಲೂ ಮಾತಾಡ್ಬೇಕು. ನಾಚ್ಕೊಂತವ್ರಲ್ಲ.